ಇವಾಗ ದೋಸೆ ಮತ್ತು ಕರಿ ರೆಡಿ ಇದೆ. ಇದು ಕಳಲೆ ಅಂತ, ಅಂದರೆ ಎಳೆ ಬಿದಿರು. ಇದರ ಸಿಪ್ಪೆ ಎಲ್ಲ ತೆಗೆದು, ಗಟ್ಟಿ ಅಂಶ ಎಲ್ಲ ತೆಗೆದು, ತುಂಬ ಮೃದುವಾಗಿರೋ ಭಾಗನ ಬಿಲ್ಲೆ ಬಿಲ್ಲೆ ಹೆಚ್ಚಿ ನೀರಲ್ಲಿ ಹಾಕಿ ಒಂದಿನ ಬಿಡಬೇಕು. ಮಧ್ಯೆ ಒಂದ್ಸಲ ನೀರು ಬದಲಾಯಿಸಬೇಕು. ಹಾಗೆ ಮಾಡಿ ನೀರೆಲ್ಲ ಚೆಲ್ಲಿದ್ದೀನಿ. ಈಗ ಇದನ್ನು ಇವಾಗ ಅಡುಗೆಗೆ ಬಳಸ್ಬೋದು. ಅದಕ್ಕೆ ಸ್ವಲ್ಪ ಹೆಸರು ಕಾಳನ್ನು ಹಾಕ್ಕೊಂಡು, ಇನ್ನೂ ಕಮ್ಮಿ ಬೇಕಿದ್ರೆ ಹಾಕ್ಕೋಬೋದು. ಆ ಕಳಲೆ ಎಷ್ಟಿದೆಯೋ ಅಷ್ಟಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡಿ ಬೇಯಿಸ್ಕೋಬೇಕು ಇದನ್ನು, ಇಲ್ಲದಿದ್ದರೆ ಸಿಪ್ಪೆ ಬಿಟ್ಕೊಳ್ಳುತ್ತೆ ಅಂತ ಅಷ್ಟೇ. ಬೇರೆ ಕಡಲೆಕಾಳು, ಅಲಸಂದೆ ಕಾಳು ಕೂಡ ಹಾಕ್ಕೋಬೋದು, ಅದನ್ನು ಹಾಗೆ ಬೇಯಿಸ್ಕೋಬಹುದು. ಇದನ್ನು ನೀರು ಹಾಕಿ ನೀರು ಹಾಕಿ ಚೆಲ್ಲಿದ್ನಲ್ಲ, ಅದನ್ನು ಆರು ಏಳು ಸಲ ಬೇಯಿಸಿದ್ದೀನಿ.
ಹಾಕೋದ್ರು ಕೂಡ ಹೆಂಗೋ ಚೇಂಜ್ ಮಾಡ್ಬಿಡ್ತಾರೆ ಕಣೆ, ಯಾವುದೋ ಒಂದು ಇದ್ರಲ್ಲಿ ಹೊರಟೋಗ್ಬಿಡ್ತವೆ.
ಇದು ಮೇ ಬೇಯಿಸಿರೋದನ್ನು ಅರೆ ಬರೆ ಈ ಥರ ಸ್ಮ್ಯಾಶ್ ಆಗೋ ಹಂಗೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಆವಾಗ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕರಿ ಅಂತ.
ಯಾವ್ದೋ ಇನ್ನೊಂದೇನಾಗ್ತದೆ ಗೊತ್ತೇನೆ, ಸಣ್ಣ ಅಂಗಡಿ.
ಟೊಮೆಟೊ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಧನಿಯಾ ಪುಡಿ ಅಥವಾ ಧನಿಯಾ ಹಾಕ್ಕೊಂಡಿದ್ದೀನಿ. ಮೆಣಸಿನ ಹಚ್ಮೆಣ್ಸಿನ ಪುಡಿ ಮತ್ತು ತೆಂಗಿನ ತುರಿ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಅರಿಶಿನನೂ ಹಾಕ್ಕೊಳ್ಳೋಣ. ಈಗ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀವಿ. ಹೆಸರು ಕಾಳು ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಈಗ ಎರಡು ದೊಡ್ಡ ಊಟದ ಚಮಚ ಊಟದ ಚಮಚ ಎರಡು ಬಡಿಸೋ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಅದಕ್ಕೆ ರುಬ್ಕೊಂಡಿದ್ದೀವಲ್ಲ ಮಸಾಲೆ ಎಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಜಿಡ್ಡು ಬಿಡೋವರೆಗೂ ಹುರ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ ಮತ್ತು ಹಸಿಮೆಣ್ಸಿನ ಪುಡಿ ಹಾಕ್ಕೊಳ್ಳೋಣ. ಇದನ್ನು ಕೂಡ ಇದ್ರ ಜೊತೆ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಇದೆಲ್ಲ ಫ್ರೈ ಆಗಿ ಜಿಡ್ಡು ಬಿಟ್ಕೊಂಡಿದೆ. ಇವಾಗ ನಾವು ಕಳಲೆ ಎಲ್ಲ ಬೇಯಿಸಿ ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಅದು, ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಲು ಕೂಡ ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದನ್ನು ಮತ್ತೆ ಹಾಕಿ ಒಂದು ಸುತ್ತು ಹುರಿದ್ಬಿಟ್ಟು ಹೆಸರು ಕಾಳನ್ನು ಕೂಡ ಹಾಕಿ ಹುರ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆ ರಸ, ಸ್ವಲ್ಪ ಹುಣಸೆ ಹಣ್ಣಿನ ಜೊತೆ ಸ್ವಲ್ಪ ಬೆಲ್ಲ, ಮತ್ತು ನೀರೆಲ್ಲ ಇರುತ್ತಲ್ಲ ಬೇಯಿಸಿಟ್ಕೊಂಡಿದ್ದ ನೀರು, ಆ ನೀರು ನೋಡಿಕೊಂಡು ನಮ್ಗೆ ಎಷ್ಟು ಗ್ರೇವಿ ತಿಕ್ಕಬೇಕೋ ಅದರಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿ, ಸಣ್ಣ ಊರಿನಲ್ಲಿ ಇದು ಜಿಡ್ಡು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ನಮ್ಗೆ ಎಷ್ಟು ತಿಕ್ಕ ಗ್ರೇವಿ ಬೇಕೋ ಅಷ್ಟು. ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಈಗಿದು ಸಿದ್ಧವಾಗಿದೆ. ಇವಾಗ ದೋಸೆ ಮತ್ತು ಕರಿ ರೆಡಿ ಇದೆ.